ಬಿಜೆಪಿ ಅವಧಿಯಲ್ಲೂ ನಿಗಮಗಳಲ್ಲಿ 220 ಕೋಟಿ ಲೂಟಿ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ ಟಕ್ಕರ್ ಕೊಡಬೇಕು ಅಂತ ಹೇಳಿ ಈಗಾಗಲೇ ಸಿದ್ಧವಾಗಿರುವಂತದ್ದು. 7 ನಿಗಮಗಳಲ್ಲಿ 220 ಕೋಟಿಗೂ ಹೆಚ್ಚು ವಂಚನೆಯಾಗಿದೆ. 2018ರ ಈಚೆಗೆ ನೂರಾರು ಕೋಟಿ ಗುಳುಂ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದ ಮಾದರಿಯಲ್ಲೇ ನಡೆದಿದೆ ಅಕ್ರಮ. ಆ 7 ನಿಗಮ ಯಾವುದು, ಯಾರ ಅವಧಿಯಲ್ಲಿ ವಂಚನೆಯಾಗಿದೆ? 7 ನಿಗಮಗಳಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿದೆ. ಸಿಬಿಐ, ಸಿಐಡಿ, ಸಿಸಿಬಿಯಲ್ಲಿ ತನಿಖೆ ಕೂಡ ನಡೀತಾ ಇದೆ. ಒಂದೇ ಮಾದರಿಯಲ್ಲಿ ನಡೆದಿರುವಂತಹ ಹಣ ವರ್ಗಾವಣೆಯ ಲೂಟಿ. ದೇವರಾಜ್ ಅರಸ್ ಟ್ರಕ್ ಟರ್ಮಿನಲ್ ನಿಗಮದಲ್ಲಿ 47 ಕೋಟಿ ವಂಚನೆಯಾಗಿದೆ. ಅಧ್ಯಕ್ಷರಾಗಿದ್ದಂತಹ DS Veeraiah ಅವರ ಅಕೌಂಟ್ಗೆ ಹೋಗಿದೆ ನೋಡಿ 3 ಕೋಟಿ. ಈಗಾಗಲೇ ವೀರಯ್ಯ ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು ಸಿಐಡಿ. ಭೋವಿ ನಿಗಮದಿಂದ 2022ರಲ್ಲಿ ಬೊಮ್ಮಾಯಿ ಅವರು ಸಿಎಂ ಆಗಿದ್ದಂತಹ ಅವಧಿಯಲ್ಲಿ 87 ಕೋಟಿ ಅಕ್ರಮ ಆಗಿದೆ ಅನ್ನುವಂತಹ ಆರೋಪವನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್. ಅಂದ್ರೆ ಕಾಂಗ್ರೆಸ್ನ ಆರೋಪಕ್ಕೆ ಏನಿದೆ, ವಾಲ್ಮೀಕಿ ನಿಗಮದ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಕೂಡ ಟಕ್ಕರನ್ನ ಕೊಡ್ತಾ ಇದೆ. ನಿಮ್ಮ ಅವಧಿಯಲ್ಲಿಯೂ ಕೂಡ ವಂಚನೆಗಳಾಗಿದೆ ಅಂತ ಹೇಳಿ 7 ನಿಗಮಗಳನ್ನ ಮುಂದಿಟ್ಕೊಂಡು ಟಕ್ಕರನ್ನ ಕೊಡಬೇಕು ಅಂತ ಹೇಳಿ ಈಗಾಗಲೇ ಸನ್ನದ್ಧವಾಗಿರುವಂತದ್ದು. ಕೃಷಿ ಮಾರುಕಟ್ಟೆ ಮಂಡಳಿ 47.16 ಕೋಟಿ ವಂಚನೆಯಾಗಿದೆ 2020ರಲ್ಲಿ ಬಿಎಸ್ವೈ ಸಿಎಂ ಆಗಿದ್ದಂತಹ ಅವಧಿಯಲ್ಲಿ ಅಂತ ಹೇಳಿ. ಅಂದ್ರೆ ಯಾರು ಸಿಎಂ ಆಗಿದ್ರು, ಯಾವ ವರ್ಷದಲ್ಲಿ, ಯಾವ ಅವಧಿಯಲ್ಲಿ, ಯಾವ ಯಾವ ನಿಗಮಗಳಲ್ಲಿ ವಂಚನೆಯಾಗಿದೆ ಅನ್ನುವಂತಹ ಲಿಸ್ಟ್ ಅನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಸಿದ್ಧಪಡಿಸಿಕೊಂಡಿದ್ದಾರೆ. ಇನ್ನು ಬಿಜೆಪಿಗೆ ಟಕ್ಕರ್ ಕೊಡಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಸದನದಲ್ಲಿ ಮಾತನಾಡುವಂತಹ ಚರ್ಚೆ ಆಗುವಂತಹ ಸಂಭವ ಕೂಡ ಇದೆ. ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮ 22.43 ಕೋಟಿ 2019 ಬಿಎಸ್ವೈ ಅವರ ಅವಧಿಯಲ್ಲೂ ಕೂಡ ಆಗಿದೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು. ಅಂದ್ರೆ ಯಾರ ಯಾರ ಅವಧಿಯಲ್ಲಿ, ಯಾವ ವರ್ಷದಲ್ಲಿ, ಯಾವ ಯಾವ ನಿಗಮಗಳಿಂದ ಅಕ್ರಮ ಆಗಿರುವಂತದ್ದು ಅಂತ ಹೇಳಿ ಕೂಡ ಈಗಾಗಲೇ ಕಾಂಗ್ರೆಸ್ ಸಿದ್ಧಪಡಿಸಿಕೊಂಡಿರುವಂತದ್ದು ಲಿಸ್ಟ್, ಅದರ ಒಂದು ಮಾಹಿತಿಯನ್ನ ಕೂಡ ತಿಳಿಸ್ತಾ ಹೋಗ್ತೇನೆ. ಎಸ್, ಇನ್ನು ಭೋವಿ ನಿಗಮ 2022ರಲ್ಲಿ ಅಕ್ರಮವಾಗಿ ಸರ್ಕಾರದ 87 ಕೋಟಿ ರೂಪಾಯಿಗಳನ್ನ ವಿವಿಧ ಖಾತೆಗಳಿಗೆ ವರ್ಗಾವಣೆ ಮಾಡಿದೆ ಅನ್ನುವಂತಹ ವಿಚಾರವನ್ನ ಕೂಡ ಕಾಂಗ್ರೆಸ್ ಇಲ್ಲಿ ಟಕ್ಕರ್ ಕೊಡಬೇಕು ಅಂತ ಹೇಳಿ ಸನ್ನದ್ಧರಾಗಿರುವಂತದ್ದು. 7 ನಿಗಮಗಳನ್ನ ಮುಂದಿಟ್ಟುಕೊಂಡು ಯಾವ ವರ್ಷದಲ್ಲಿ, ಯಾರ ಯಾರ ಅವಧಿಯಲ್ಲಿ, ಯಾರು ಸಚಿವರಾಗಿದ್ರು ಆ ಸಂದರ್ಭದಲ್ಲಿ, ಜೊತೆಗೆ ಯಾರ ಒಂದು ಸಿಎಂ ಆಡಳಿತದ ಅವಧಿಯಲ್ಲಿ ಆಗಿದೆ ಅನ್ನುವಂತಹ ಲಿಸ್ಟ್ ಅನ್ನ ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಮಾಡಿಕೊಂಡಿದ್ದಾರೆ. ಅದರ ಸಂಪೂರ್ಣವಾದಂತಹ ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಕೃಷಿ ಮಾರುಕಟ್ಟೆ ಮಂಡಳಿ 2020ರಲ್ಲಿ 47.16 ಕೋಟಿ ರೂಪಾಯಿಗಳ ಸ್ಥಿರ ಠೇವಣಿಯನ್ನ ಮಾಡುತ್ತೆ. ಜೊತೆಗೆ ಇನ್ನು ಚಾಲ್ತಿ ಖಾತೆಗಳಿಗೆ ವರ್ಗಾವಣೆ ಮಾಡಿ ನಂತರ ಖಾಸಗಿ ವ್ಯಕ್ತಿಗಳಿಗೆ ಅದನ್ನ ಸಂದಾಯ ಮಾಡಲಾಗಿದೆ ಅಂತ ಹೇಳಿ. ಇನ್ನು ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮ 2019ರಲ್ಲಿ ವಿಜಯ ಬ್ಯಾಂಕ್ನಲ್ಲಿ ಇರುವಂತಹ ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮದ 22.43 ಕೋಟಿ ರೂಪಾಯಿಗಳ ಸ್ಥಿರ ಠೇವಣಿಯನ್ನ ಎಸ್ಬಿಐ ಬ್ಯಾಂಕ್ನ ಖಾತೆಗೆ ವರ್ಗಾವಣೆಯನ್ನ ಮಾಡಿ ನಂತರವಾಗಿ ಖಾಸಗಿ ವ್ಯಕ್ತಿಗಳಿಗೆ ಸಂದಾಯವನ್ನ ಮಾಡಲಾಗಿದೆ ಅಂತ ಹೇಳಿ ಮತ್ತೊಂದು ಆರೋಪ.
ಇನ್ನು ಅಂಬೇಡ್ಕರ್ ನಿಗಮ 2018ರಲ್ಲಿ ಈ ಒಂದು ನಿಗಮದಿಂದ 4.95 ಕೋಟಿ ರೂಪಾಯಿಗಳನ್ನ ಬ್ಯಾಂಕ್ ಖಾತೆಯಿಂದ 10 ಜನ ಖಾಸಗಿ ವ್ಯಕ್ತಿಗಳಿಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಅದರಲ್ಲೂ ಕೂಡ HDK ಅವರ ಅವಧಿಯಲ್ಲಿ ಅಂತ ಹೇಳಿ ಕೂಡ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನು ದೇವರಾಜ್ ಅರಸ ಟ್ರಕ್ ಟರ್ಮಿನಲ್ ನಿಗಮ 2021-22ರಿಂದ 2022-23ರ ಅವಧಿಯಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆಯನ್ನ ಮಾಡಿದಂತಹ ಕಾರಣವಾಗಿ 47 ಕೋಟಿ ರೂಪಾಯಿಗಳು ನಷ್ಟ ಆಗಿರುತ್ತೆ. 3 ಕೋಟಿ ರೂಪಾಯಿಗಳನ್ನ ನಿಗಮದ ಮಾಜಿ ಅಧ್ಯಕ್ಷ ವೀರಯ್ಯ ಅವರ ಸ್ವಂತ ಖಾತೆಗೆ ವರ್ಗಾವಣೆ ಆಗಿದೆ ಅನ್ನುವಂತಹ ಆರೋಪವನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಅಂದ್ರೆ ಕಾಂಗ್ರೆಸ್ ಕೂಡ ಟಕ್ಕರ್ ಕೊಡಬೇಕು ಬಿಜೆಪಿಗೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಮಾಹಿತಿಯನ್ನ ಕೂಡ ಸಂಗ್ರಹ ಮಾಡಿಕೊಂಡಿರುವಂತದ್ದು. ಯಾರ ಯಾರ ಅವಧಿಯಲ್ಲಿ ಏನೆಲ್ಲ ಅಕ್ರಮಗಳಾಗಿದೆ, ಯಾವ ಯಾವ ನಿಗಮದಲ್ಲಿ ಎಷ್ಟೆಷ್ಟು ಅಮೌಂಟ್ ವರ್ಗಾವಣೆ ಆಗಿರುವಂತದ್ದು ಅಂತ ಹೇಳಿ ಕೂಡ ಈಗಾಗಲೇ ಮಾಹಿತಿಯನ್ನ ಸಂಗ್ರಹ ಮಾಡಿಕೊಂಡಿದೆ. ಇನ್ನು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಗಮದಲ್ಲಿ ಮೇ 2013ರಲ್ಲಿ ಇಲಾಖೆಯ ಗಮನಕ್ಕೆ ತರದೆ 10 ಕೋಟಿ ರೂಪಾಯಿಗಳನ್ನ ಅಕ್ರಮವಾಗಿ ವರ್ಗಾವಣೆಯನ್ನ ಮಾಡಲಾಗಿದೆ. ಅದರಲ್ಲೂ ಕೂಡ ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದಂತಹ ಅವಧಿಯಲ್ಲಿ ಈ ರೀತಿಯಾದಂತಹ ಅಕ್ರಮ ಆಗಿದೆ ಅಂತ ಹೇಳಿ ಕೂಡ ಅವರು ಟಕ್ಕರ್ ಕೊಡ್ಲಿಕ್ಕೆ ರೆಡಿ ಮಾಡಿಕೊಂಡಿದ್ದಾರೆ. ಕೆಐಎಡಿಬಿ ಸೆಪ್ಟೆಂಬರ್ 2012ರಲ್ಲಿ ಬ್ಯಾಂಕ್ ಖಾತೆಯಲ್ಲಿನ ಹಣವನ್ನ ಬೆಂಗಳೂರು ಶಾಖೆಯಿಂದ ಸೇಲಂ ಶಾಖೆಗೆ ವರ್ಗಾವಣೆಯನ್ನ ಮಾಡಲಾಗಿದೆ ಅಂತ ಹೇಳಿ ಇಷ್ಟು ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕಲಾಗಿರುವಂತದ್ದು. ಎಸ್, ಇನ್ನು ಬೆಂಗಳೂರು ಬ್ಯಾಂಕ್ ಅಕೌಂಟ್ನಿಂದ ತಮಿಳುನಾಡಿನ ಸೇಲಂ ಶಾಖೆಗೆ ವರ್ಗಾವಣೆಯನ್ನ ಮಾಡಲಾಗಿರುವಂತದ್ದು ಅಂತ ಹೇಳಿ ಇನ್ನು ಸದನದಲ್ಲಿ ವಾಲ್ಮೀಕಿ ನಿಗಮ ಕೋಲಾಹಲವನ್ನ ಈಗಾಗಲೇ ಬಿಜೆಪಿ ಎಬ್ಸಿತ್ತು. ಈ ಒಂದು ಕೋಲಾಹಲಕ್ಕೆ ಕಾಂಗ್ರೆಸ್ ಕೂಡ ತಿರುಗೇಟನ್ನ ನೀಡಬೇಕು ಅಂತ ಹೇಳಿ ಮಾಹಿತಿಯನ್ನ ಕೂಡ ಈಗಾಗಲೇ ಸಂಗ್ರಹ ಮಾಡಿಕೊಂಡಿರುವಂತದ್ದು. ಈ 7 ನಿಗಮಗಳ ತನಿಖೆ ಚುರುಕುಗೊಳಿಸಬೇಕು ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಸಜ್ಜಾಗ್ತಾ ಇರುವಂತದ್ದು. ಈ ಹಿಂದೆ ನಿಗಮದ ಅಧ್ಯಕ್ಷ ಸಂಬಂಧಪಟ್ಟಂತಹ ಇಲಾಖೆ ಸಚಿವರಾಗಿದ್ದವರಿಗೂ ಕೂಡ ಆತಂಕ ಶುರುವಾಗಿದೆ. ಈ 7 ನಿಗಮಗಳು ಏನಿದೆ, ಈಗಾಗಲೇ ಕಾಂಗ್ರೆಸ್ ಏನು ಲಿಸ್ಟ್ ಅನ್ನ ರೆಡಿ ಮಾಡಿಕೊಂಡಿದೆ, ಸದನದಲ್ಲಿ ಪ್ರಶ್ನೆಯನ್ನ ಹಾಕಬೇಕು, ಟಕ್ಕರನ್ನ ಕೊಡಬೇಕು ಅಂತ ಹೇಳಿ ಆ ಒಂದ್ ಸಂದರ್ಭದಲ್ಲಿ ಏನು ಅಧ್ಯಕ್ಷರಾಗಿದ್ರು, ಜೊತೆಗೆ ಸಂಬಂಧಪಟ್ಟಂತಹ ಇಲಾಖೆಯ ಸಚಿವರಿಗೂ ಕೂಡ ಈಗಾಗಲೇ ಆತಂಕ ಶುರುವಾಗಿದೆ.